ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಕೃಷಿ ಬಾಂಧವರೇ. Krushi sampda ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೆ ಸ್ವಾಗತ ಹೇಳುತ್ತಾ ಬನ್ನಿ, ಈ ದಿನದ ವಿಡಿಯೋದ ವಿಶೇಷತೆ ಏನೆಂಬುದು ನೋಡ್ಕೊಂಬರೋಣ ಸ್ನೇಹಿತರೆ. ವಿಶೇಷವಾಗಿ ಈರುಳ್ಳಿ ಬೆಳೆಗಾರರಿಗೆ ಯಾವ ರೀತಿ ಸಂಕಷ್ಟ ತಂದೊಡ್ಡಿದೆ ಅನ್ನೋದನ್ನು ನೋಡೋಣ. ವಿಶೇಷವಾಗಿ ನಮ್ಮ ಈರುಳ್ಳಿ ಬೆಲೆ ಪಾತಾಳಕ್ಕೆ ಕುಸಿದಿದೆ ಎಂಬುದು ನಮ್ಮೆಲ್ಲ ರೈತರಿಗೂ ಗುರುತು, ಎಲ್ಲ ಜನಕ್ಕೂ ಗುರುತು ಸ್ನೇಹಿತರೆ. ಅದು ಯಾವ ಕಾರಣದಿಂದ ಈರುಳ್ಳಿ ಬೆಲೆ ಈ ರೀತಿ ಕಳೆದ ವರ್ಷಕ್ಕಿಂತಲೂ ಈ ವರ್ಷ ಹೆಚ್ಚಿನ ಶೇಕಡವಾರು ಕುಸಿದಿದೆ ಎಂಬುದು ಯಾರಿಗೂ ತಿಳಿದಿರದ ಮಾತು ಆಗಿದೆ ಸ್ನೇಹಿತರೆ. ಅದಕ್ಕಾಗಿ ಇಂಥ ಅಪ್ಡೇಟ್ಗಳನ್ನ ಪಡೆಯೋದಕ್ಕಾಗಿ ಯಾರೆಲ್ಲ Krushi sampda 2.0 ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಒಂದು ಕಾಮೆಂಟ್ ಮಾಡಿ, ಯಾವುದಾದ್ರೂ ನಿಮಗೆ ಮಾಹಿತಿ ಇದ್ದರೆ, ಇಲ್ಲ ಮಾಹಿತಿ ಇಲ್ಲದ ಇದ್ದರೆ ಒಂದು ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣ ನೋಡೋಣ. ಯಾವ ರೀತಿ ನಮ್ಮ ಈರುಳ್ಳಿ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ, ಸಂಕಷ್ಟಕ್ಕೆ ಸಿಲುಕಲು ಕಾರಣವೇನು ಅನ್ನೋದನ್ನು ನೋಡೋಣ. ವಿಶೇಷವಾಗಿ ಈ ವರ್ಷ ನಮ್ಮ ಬಾಗಲಕೋಟೆ ಆಗಲಿ, ಬಿಜಾಪುರ ಆಗಲಿ, ಈರುಳ್ಳಿ ಬೆಳೆಯುವ ಎಲ್ಲ ಜಿಲ್ಲೆಗಳಲ್ಲಿ ಈಗ ಮಾರುಕಟ್ಟೆಗಳಲ್ಲಿ ನಮ್ಮ ಈರುಳ್ಳಿ ಬೆಲೆ ಯಾವ ರೀತಿ ಇದೆ ಅನ್ನೋದಾದರೆ ಪ್ರತಿ ಕೆ ಜಿಗೆ 1 ರೂಪಾಯಿ ಆಗಿದೆ ಸ್ನೇಹಿತರೆ. ಈ ರೀತಿ ಆದರೆ ಈರುಳ್ಳಿ ಬೆಳೆಗಾರರ ರೈತನ ಬಾಳು ಏನಾಗ್ಬೋದು ಅನ್ನೋದು ನಿಮ್ಮ ಕಣ್ಮುಂದೆ ಇದೆ ಸ್ನೇಹಿತರೆ. ಈರುಳ್ಳಿ ಬೆಳೆಯುವಾಗ ಎಷ್ಟೆಲ್ಲ ರೈತಗೆ ಕಷ್ಟ ಇರುತ್ತೆ, ಸಾಲ ಸೂಲ ಮಾಡಿರ್ತಾನೆ, ಅದನ್ನು ಈರುಳ್ಳಿ ಕಟಾವಿಗೆ ಬರೋವರೆಗೂ ಎಷ್ಟು ಖರ್ಚಾಗಿರುತ್ತೆ ಅನ್ನೋದು ಒಬ್ಬ ರೈತರಿಗೂ ಗುರುತು ಸ್ನೇಹಿತರೆ. ಅದಕ್ಕಾಗಿ ನಾವೇನು ಹೇಳೋದಪ್ಪ ಅನ್ನೋದಾದರೆ, ಈ ವರ್ಷ ಅತಿ ಹೆಚ್ಚು ಈರುಳ್ಳಿ ಬೆಳೆಯುವ ಪ್ರದೇಶಗಳಲ್ಲಿ ಅತಿವೃಷ್ಟಿ, ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಮತ್ತು ಬೆಳೆದ ಬೆಳೆನೂ ಕೈಗೆ ಸಿಕ್ಕಿಲ್ಲ. ಇರೋ ಬರೋ ಬೆಳೆನ ನಾವು ತೊಗೊಂಡೋಗಿ ಮಾರುಕಟ್ಟೆಗೆ ಮಾರಾಟ ಮಾಡೋಕ್ಕೆ ಹೋದರೆ ಸ್ನೇಹಿತರೆ, ಮಾರುಕಟ್ಟೆಯಲ್ಲಿ ಸರಿಯಾದ ಬೆಲೆ ಇಲ್ಲ. ಇದಕ್ಕೆ ಏನು ಕಾರಣ, ಯಾವೆಲ್ಲ ಕಾರಣ? ಅದರಲ್ಲಿ ಪ್ರಮುಖ ಎರಡು ಕಾರಣಗಳನ್ನು ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಸಂಪೂರ್ಣ ನೋಡಿ. ವಿಶೇಷವಾಗಿ ಈರುಳ್ಳಿ ಬೆಲೆ ಪಾತಾಳಕ್ಕೆ ಕುಸಿಯಲು ಕಾರಣ ಏನಪ್ಪ ಅನ್ನೋದಾದರೆ, ಮೊದಲನೇದಾಗಿ ಹೊರ ರಾಜ್ಯಗಳಿಂದ ನಮ್ಮ ರಾಜ್ಯಕ್ಕೆ ಈರುಳ್ಳಿ ಆಮದು ಮಾಡ್ಕೊಳೋದು. ಏನು ಮಾಡ್ತಾರಪ್ಪ ಅನ್ನೋದಾದರೆ, ಮಧ್ಯವರ್ತಿಗಳು ಹೆಚ್ಚಾನೆಚ್ಚು ಹೊರ ರಾಜ್ಯಗಳಿಂದ, ಮಹಾರಾಷ್ಟ್ರ ಆಗಲಿ, ನಾಸಿಕ್ ಆಗಲಿ, ಅಲ್ಲಿ ಹೆಚ್ಚಿನ ಈರುಳ್ಳಿ ಬೆಳೆಯುವ ಪ್ರದೇಶದಲ್ಲಿ ಹೋಗಿ ಖರೀದಿ ಮಾಡಿಕೊಂಡು ನಮ್ಮ ಮಾರುಕಟ್ಟೆಗೆ ತರ್ತಾರೆ. ತಂದು ಇಲ್ಲಿ ಏನು ಮಾಡಿಬಿಡ್ತಾರಪ್ಪ ಅನ್ನೋದಾದರೆ, ಇಲ್ಲಿ ಸ್ಟಾಕ್ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಸ್ಟಾಕ್ ಮಾಡಿ ಇಟ್ಕೊಂಡಾಗ ಅವ್ರ ರೇಟ್ ಬಂದಾಗ ಈ ಮಧ್ಯವರ್ತಿಗಳು ಬೇರೆದವ್ರಿಗೆ ಮಾರಾಟ ಮಾಡ್ತಾರೆ. ಇಲ್ಲಿ ಏನಾಗ್ಬಿಡ್ತೈತಿ, ನಮ್ಮ ರೈತರಿಗೆ ಪೆಟ್ಟು ಬೀಳ್ತೈತಿ. ಮಾರುಕಟ್ಟೆ ಒಳಗೆ ಹೆಚ್ಚಿನ ಪ್ರಮಾಣದಲ್ಲಿ ಈರುಳ್ಳಿ ಸ್ಟಾಕ್ ಆಗಿಬಿಡ್ತೈತಿ, ತೊಗೊಳೋರು ಇರಂಗೇ ಇಲ್ಲ. ಹೀಗಾಗಿ ನಮ್ಮ ಕರ್ನಾಟಕದ ರೈತರಿಗೆ ಇದೊಂದು ದೊಡ್ಡ ಹೊಡೆತ ಬೀಳ್ತೈತಿ. ಹಾಗಾಗಿ ಸ್ನೇಹಿತರೆ, ನಮ್ಮ ರೈತರು ಎಚ್ಚೆತ್ಕೊಳ್ಬೇಕು. ಹೊರ ರಾಜ್ಯದ ಈರುಳ್ಳಿಗಳನ್ನು ನಾವು ಬಂದ್ ಮಾಡಬೇಕು. ಬರುವಂಥ ಬೆಳೆಗಳನ್ನು ಇಲ್ಲಿಗೆ ಬಂದು ಮಾರಾಟ ಮಾಡುವವ್ರನ್ನ ಬಂದ್ ಮಾಡಬೇಕು. ಯಾಕಂದರೆ ನಮ್ಮ ರಾಜ್ಯದಲ್ಲಿ ಹೆಚ್ಚಿನ ಭಾಗಗಳಲ್ಲಿ ಈರುಳ್ಳಿ ಬೆಳೆಯುವ ರೈತರಿಗೆ ಇದೊಂದು ಹೆಚ್ಚಿನ ಹೊಡೆತ ಬೀಳ್ತದೆ ಸ್ನೇಹಿತರೆ. ಹೀಗಾಗಿ ನಮ್ಮ ರೈತರು ಎಚ್ಚೆತ್ತುಕೊಂಡು ಎಲ್ಲರೂ ಒಂದಾಗಿ ಹೋರಾಟ ಮಾಡಿದರೆ ಇದನ್ನು ನಾವು ಹೊರ ರಾಜ್ಯದ ಈರುಳ್ಳಿ ಬೆಳೆಗಳು ನಮ್ಮ ರಾಜ್ಯಕ್ಕೆ ಬರುವುದನ್ನು ತಪ್ಪಿಸ್ಬೋದು ಸ್ನೇಹಿತರೆ. ಮತ್ತು ಅದರಲ್ಲಿ ಈ ರೀತಿ ನಮ್ಮ ಈರುಳ್ಳಿ ಬೆಳೆ ಪಾತಾಳಕ್ಕೆ ಇಳಿದಾಗ ಕರ್ನಾಟಕ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಮತ್ತು ಅಲ್ಲಿಯ ಸ್ಥಳೀಯ ಮಾರುಕಟ್ಟೆಗಳು ಮತ್ತು ಇಂಥವೆಲ್ಲ ನಾವು ಕೂಡಿಕೊಂಡು ಸರ್ಕಾರಕ್ಕೆ ಒಂದು ಸಂದೇಶ ತಲುಪಿಸುವಂಥ ಕೆಲಸ ಮಾಡಿದರೆ ನಾವು ಈರುಳ್ಳಿ ಬೆಳೆಗಳಿಗೆ ಒಂದು ನಿಗದಿಯಾದ ಬೆಲೆಯನ್ನು ಪಡಿಬೋದು ಸ್ನೇಹಿತರೆ. ನಾವು ಹೀಗೇ ಇದೇ ರೀತಿ ಮುಂದುವರೆದರೆ ಸ್ನೇಹಿತರೆ, ಇನ್ನಷ್ಟು ದರ ಇಳಿಕೆಯಾಗುವ ಎಲ್ಲ ಸಾಧ್ಯತೆಗಳಿವೆ ಸ್ನೇಹಿತರೆ. ಮತ್ತು ವಿಶೇಷವಾಗಿ ಇದರಲ್ಲಿ ನಮ್ಮ ರೈತರು ಸ್ವಲ್ಪ ತಪ್ಪು ಮಾಡ್ತಾರೆ. ಏನು ತಪ್ಪ ಅನ್ನೋದಾದರೆ, ಈರುಳ್ಳಿ ಬಂದಾಗ ನಮ್ಮ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಳಗಲ್ಲ. ಹೀಗಾಗಿ ಅರ್ಧ ನಮ್ಮ ರೈತರು ಈ ಈರುಳ್ಳಿ ಬೆಳೆ ಒಳಗೆ ಸಂಕಷ್ಟಕ್ಕೆ ಸಿಲುಕ್ತಾರೆ. ಯಾಕಂದರೆ ನಮ್ಮ ರಾಜ್ಯಗಳಲ್ಲಿ ನಮ್ಮ ರೈತರ ಜನರಲ್ಲಿ ಸ್ಟೋರೇಜ್ ಮಾಡಲು ಸರಿಯಾದ ವ್ಯವಸ್ಥೆಗಳಿಲ್ಲ. ಹೀಗಾಗಿ ಅದು ಒಂದು ಕಾರಣನ ನಮ್ಮ ರೈತರಿಗೆ ಈರುಳ್ಳಿ ಬೆಲೆ ಇಳಿಕೆಯಾಗಲು ಇದೊಂದು ದೊಡ್ಡ ಕಾರಣ ಸ್ನೇಹಿತರೆ. ಇವೆಲ್ಲ ಸಂಕಷ್ಟಗಳನ್ನ ಎದುರಿಸಬೇಕಾದ್ರೆ ಸ್ನೇಹಿತರೆ, ನಾವು ಸ್ವಲ್ಪ ಮುಂದುವರಿಯಲೇಬೇಕು ಸ್ನೇಹಿತರೆ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಸ್ವಲ್ಪ ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡಿದರೆ ಸ್ನೇಹಿತರೆ, ಈರುಳ್ಳಿ ದರ ಬರುವ ದಿನಗಳಲ್ಲಿ ಹೆಚ್ಚಿನ ದರ ಏರಿಕೆ ಆಗಲು ಇದೊಂದು ಕಾರಣ ಆಗುತ್ತೆ ಸ್ನೇಹಿತರೆ. ನಾವು ಕೈ ಕಟ್ಟಿ ಕುಳಿತರೆ ಸ್ನೇಹಿತರೆ, ಯಾವ ಕೆಲಸನೂ ಆಗೋದಿಲ್ಲ. ಹೀಗಾಗಿ ಸ್ನೇಹಿತರೆ, ನಾವು ಇಂಥ ಈ ಟೈಮ್ನಲ್ಲಿ ರೈತರು ಎಚ್ಚೆತ್ತುಕೊಂಡು ಹೋರಾಟ ಮಾಡಿದರೆ, ಸರ್ಕಾರಕ್ಕೆ ಸಂದೇಶ ತಲುಪುವವರೆಗೂ ನಾವು ಹೋರಾಟ ಮಾಡಿದರೆ, ಈ ಸರ್ಕಾರಕ್ಕೆ ಹೆಚ್ಚಿನ ಒತ್ತು ಕೊಟ್ಟರೆ ನಮ್ಗೆ ಈರುಳ್ಳಿ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಈರುಳ್ಳಿ ದರ ಮತ್ತು ಏರಿಕೆ ನಿಗದಿ ಪಡುವಂಥ ಸರ್ಕಾರಗಳು ಮುಂದಾಗ್ತಾವೆ. ಇಲ್ಲ ಅಂತಂದರೆ ಅವ್ರು ಕೈ ಬಿಟ್ಟುಬಿಡ್ತಾರೆ. ಹೀಗಾಗಿ ಸ್ನೇಹಿತರೆ, ಈ ರೀತಿ ನಾವು ಹೋರಾಟಗಳಿಂದ ಮತ್ತು ಸರ್ಕಾರಕ್ಕೆ ತಲುಪಿಸುವಂಥ ಸಂದೇಶ ತಲುಪಿಸುವಂಥ ಕೆಲಸ ಮಾಡಿದರೆ ಈರುಳ್ಳಿ ಬೆಳೆಯುವ ರೈತರಿಗೆ ಒಂದು ಸ್ಪಷ್ಟವಾದ ಸಂದೇಶ ಸಿಗುತ್ತದೆ ಸ್ನೇಹಿತರೆ. ಹೀಗಾಗಿ ಸ್ನೇಹಿತರೆ, ಈ ರೀತಿ ಮಾಡಿದರೆ ನಾವು ಈರುಳ್ಳಿ ಬೆಳೆಗಳನ್ನ ಉತ್ತಮ ದರದಲ್ಲಿ ಮಾರಾಟ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ Krushi Sampada 2.0 ಚಾನಲ್ನ ವೀಕ್ಷಣೆ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.